ಹಾಯ್ ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಪ್ರಸ್ತುತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕನ್ನಡ ಸಾಹಿತ್ಯ ಪರಿಷತ್ತು ಇದ್ರ ಬಗ್ಗೆ ಸ್ವಲ್ಪ ನೋಡೋಣ. 1915ರಲ್ಲಿ ಸ್ಥಾಪನೆಯಾದ ಕನ್ನಡ ಸಾಹಿತ್ಯ ಪರಿಷತ್ತು ಆಗಿನ ಮೈಸೂರಿನ ಒಡೆಯರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಒಂದು ಪರಿಷತ್ಗೆ ಚಾಲನೆಯನ್ನ ನೀಡ್ತಾರೆ. ಹಾಗಾದ್ರೆ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಹೇಳಿದ್ರೆ ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಹಾಗೆ ಇದರ ಮೊದಲ ಅಧ್ಯಕ್ಷರು ಯಾರಾಗಿದ್ರು ಅಂತ ಹೇಳಿದ್ರೆ ಇದರ ಮೊದಲ ಅಧ್ಯಕ್ಷರು HV Nanjundaiah ಇವರು ಆಗಿರ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜನೆ ಮಾಡುವಂತಹ ಈ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡಿಗರಿಗೆ, ಸಾಹಿತ್ಯ ಪ್ರೇಮಿಗಳಿಗೆ ಒಂದು ರೀತಿ ಹಬ್ಬ ಅಂತಾನೆ ಹೇಳ್ಬೋದು. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಅದರ ಸ್ಥಾನಮಾನ, ಅದರ ಅಭಿವೃದ್ಧಿಗೆ ಮೀಸಲಾದಂತಹ ಒಂದು ಅತಿ ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ಬೋದು ಈ ಕನ್ನಡ ಸಾಹಿತ್ಯ ಸಮ್ಮೇಳನ. ಇದರಲ್ಲಿ ಸಾಹಿತಿಗಳು, ಕವಿಗಳು, ಲೇಖಕರು, ಕಲಾವಿದರು, ಹಾಗೆ ಕನ್ನಡಿಗರು ಮತ್ತು ಕನ್ನಡಾಭಿಮಾನಿಗಳ ಒಂದು ದೊಡ್ಡ ಸಮಾಗಮ ಅಂತಾನೆ ಹೇಳ್ಬೋದು. ಸೊ ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ ಕನ್ನಡದ ಇತಿಹಾಸ ಮತ್ತೆ ಅದರ ಭಾಷೆಯನ್ನ ಬೆಳೆಸೋದು ಇದರ ಉದ್ದೇಶ ಆಗಿರುತ್ತೆ. ಕನ್ನಡಕ್ಕಾಗಿ ಅವಿರತ ದುಡಿದ, ಕನ್ನಡ ಭಾಷೆಗೆ ತಮ್ಮ ಅತ್ಯಮೂಲ್ಯ ಕೊಡುಗೆಗಳನ್ನು ನೀಡಿರುವ ಸಾಹಿತಿಗಳು, ಕವಿಗಳನ್ನ ಗುರುತಿಸಿ ಅವರಿಗೆ ಈ ಒಂದು ಸಮ್ಮೇಳನದ ಮೂಲಕ ಸನ್ಮಾನವನ್ನ ಮಾಡಲಾಗುತ್ತೆ. ಹಾಗಾದ್ರೆ ಇತ್ತೀಚೆಗೆ ನಡೆದಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ ನೋಡೋಣ. 82ರಲ್ಲಿ ನಡೆದಂತಹ 82ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದ್ರೆ ಇದು 2016ರಲ್ಲಿ ನಡೆಯುತ್ತೆ. ಎಲ್ಲಿ ಅಂತ ಹೇಳಿದ್ರೆ ರಾಯಚೂರು. ಹಾಗೆ ಇದರ ಅಧ್ಯಕ್ಷರು ಬರಗೂರು ರಾಮಚಂದ್ರಪ್ಪನವರು ವಹಿಸಿರ್ತಾರೆ. ಹಾಗೆ 2017ರಲ್ಲಿ ನಡೆದ 83ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಮೈಸೂರು. ಹಾಗೆ ಇದರ ಒಂದು ಅಧ್ಯಕ್ಷತೆಯನ್ನ ಚಂದ್ರಶೇಖರ್ ಪಾಟೀಲ್ ರವರು ವಹಿಸಿರ್ತಾರೆ. ಇನ್ನು 2019ರಲ್ಲಿ ನಡೆದಂತಹ 84ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಎಲ್ಲಿ ನಡೀತು ಅಂತ ಹೇಳಿದ್ರೆ ಧಾರವಾಡದಲ್ಲಿ ನಡೆಯಿತು. ಹಾಗೆ ಇದರ ಒಂದು ಅಧ್ಯಕ್ಷತೆಯನ್ನ ಚಂದ್ರಶೇಖರ್ ಕಂಬಾರ್ ಅವರು ವಹಿಸಿರ್ತಾರೆ. ನೆಕ್ಸ್ಟು 2020ರಲ್ಲಿ ನಡೆದಂತಹ 85ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಕಲಬುರಗಿಯಲ್ಲಿ ನಡೆಯುತ್ತೆ. ಹಾಗೆ ಇದರ ಒಂದು ಅಧ್ಯಕ್ಷತೆಯನ್ನ HS Venkatesha Murthy ಅವರು ವಹಿಸಿರ್ತಾರೆ. ಹಾಗೆ 2023ರಲ್ಲಿ ನಡೆದಂತಹ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಎಲ್ಲಿ ನಡೀತು ಅಂತ ಹೇಳಿದ್ರೆ ಹಾವೇರಿಯಲ್ಲಿ ನಡೆದಿದೆ. ಹಾಗೆ ಇದರ ಒಂದು ಅಧ್ಯಕ್ಷತೆಯನ್ನ ದೊಡ್ಡರಂಗೇಗೌಡ ಅವರು ವಹಿಸಿರ್ತಾರೆ. ಸೊ ಈಗ ಪ್ರಸ್ತುತವಾಗಿ ಎಷ್ಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ ಅಂತ ಹೇಳಿದ್ರೆ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. 2024ರ ಈ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಾ ಇದೆ ಅಂದ್ರೆ ಮಂಡ್ಯದಲ್ಲಿ. ಇದರ ಒಂದು ಅಧ್ಯಕ್ಷತೆಯನ್ನ ಗೋರು ಚನ್ನಬಸಪ್ಪ ಇವರು ವಹಿಸಿರ್ತಾರೆ.
ಗೊಂಡೇದಹಳ್ಳಿ ರುದ್ರಪ್ಪ ಚನ್ನಬಸಪ್ಪ ಇವರು ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಗೊಂಡೇದಹಳ್ಳಿಯಲ್ಲಿ ಹುಟ್ಟಿದ್ದು, ಸಾಹಿತಿಗಳಾಗಿ, ಜನಪದ ವಿದ್ವಾಂಸರಾಗಿ, ಶಿಕ್ಷಕರಾಗಿ, ಕನ್ನಡ ಸಾಹಿತ್ಯ ಪರಿಷತ್ನಂತಹ ಸಂಸ್ಥೆಗಳ ಆಡಳಿತಗಾರರಾಗಿ ಕರ್ನಾಟಕದಲ್ಲಿ ಹೆಸರಾಗಿದ್ದಾರೆ. ಇವರ ಪ್ರಮುಖ ಕೃತಿಗಳು ಅಂತ ಹೇಳಿದ್ರೆ ಕರ್ನಾಟಕ ಪ್ರಗತಿಪಥ, ಹಾಗೆ ಸಾಕ್ಷಿ ಕಲ್ಲು, ಮಹಾದೇವಿ, ಬೇಗೂರು ನಾಗಮ್ಮ, ಸದಾಶಿವ ಶಿವಾಚಾರ್ಯ, ಗ್ರಾಮಗೀತೆಗಳು, ಬೆಳ್ಳಕ್ಕಿ ಹಿಂಡು ಬೆದರ್ಯಾವು, ಹಾಗೆ ಕರ್ನಾಟಕ ಜಾನಪದ ಕಲೆಗಳು, ವಿಭೂತಿ ಮತ್ತು ಚೆಲುವಾಂಬಿಕೆ ಇವುಗಳು ಇವರ ಪ್ರಮುಖ ಕೃತಿಗಳು.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.